ಎಲ್ಲರಿಗೂ ನಮಸ್ಕಾರ. Sathyapriya K G L six two one ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಹಾಗೂ ಈ ನನ್ನ ಕನ್ನಡ ಜನಪ್ರಿಯ ಗಾದೆಗಳು ಭಾಗ ಹನ್ನೊಂದು. ಈಗಾಗಲೇ ಒಂದರಿಂದ ಹತ್ತು ಸಂಚಿಕೆಗಳನ್ನು ತಾವು ನೋಡಿರೆಂದು ಭಾವಿಸುತ್ತೇನೆ. ಹಾಗೂ ನನ್ನ ಈ ಜನಪ್ರಿಯ ಕನ್ನಡ ಗಾದೆಗಳು ಭಾಗ ಹನ್ನೊಂದು. ಈ ಗಾದೆಗಳು ಅನೇಕ ಇದೆ. ಎಂತಹ ಗಾದೆಗಳೆಂದರೆ, ನೀವು ಸಾವಿರ ಮಾತಾಡುವುದು ಒಂದೇ, ಒಂದು ಗಾದೆ ಹೇಳುವುದು ಒಂದೇ. ಕನ್ನಡ ಸಾಹಿತ್ಯವನ್ನು ಬೆಳೆಸಬೇಕು, ಉಳಿಸಬೇಕು. ನೀವು ಕನ್ನಡ ಸಾಹಿತ್ಯಕ್ಕೆ ಪ್ರೋತ್ಸಾಹ ನೀಡಬೇಕು. ಹಾಗೂ ನನ್ನ ಈ channel Sathyapriya K G L six two one ಚಾನಲ್ಗೆ ತಾವು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಗಾದೆಗಳು ಸಾವಿರಾರು ಇದೆ. ಇನ್ನು ನಾವು ಕೆಲವು ಗಾದೆಗಳ ಗಾದೆಗಳನ್ನು ಅದರ ಅರ್ಥದೊಂದಿಗೆ ಹೇಳಲು ಬಯಸುತ್ತೇನೆ. ಅಂದರೆ, ಸಮಯಕ್ಕೆ ಬಾರದ ಬುದ್ಧಿ ಸಾವಿರ ಇದ್ದರೂ ಲದ್ದಿಗೆ ಸಮಾನ. ಮಳೆ ನಿಂತ ಮೇಲೆ ಕೊಡ ಭಾರ. ಅಂತೂ ಇಂತೂ ಕುಂತಿ ಮಕ್ಕಳಿಗೆ ರಾಜ್ಯವಿಲ್ಲ. ಬೀಸೋ ದೊಣ್ಣೆ ತಪ್ಪಿಸ್ಕೊಂಡ್ರೆ ನೂರು ವರ್ಷ ಆಯಸ್ಸು. ತಾನು ತಿನ್ನ ಪರರಿಗೂ ಕೊಡ. ತಂದೆ ಸತ್ತರೆ ಅರ್ಧ ತಬ್ಬಲಿ, ತಾಯಿ ಸತ್ತರೆ ಪೂರ್ತ ತಬ್ಬಲಿ. ಗಿಳಿ ಸಾಕಿ ಗಿಡುಗನ ಕೈಗೆ ಕೊಟ್ಟ ಹಾಗೆ, ತಾನು ಕುಳಿ ತಾನು ಹಿಡಿದ ಮೊಲಕ್ಕೆ ಮೂರೇ ಕಾಲು. ಹೀಗೆ ಅನೇಕ ಗಾದೆಗಳಿವೆ. ಈ ಗಾದೆಗಳನ್ನು ಅದರ ಅರ್ಥದೊಂದಿಗೆ ನಾವು ತಿಳಿದುಕೊಳ್ಳೋಣ ಬನ್ನಿ. ಆರು ಹಡೆದಾಕಿ ಮುಂದೆ ಮೂರು ಹಡೆದಾಕಿ ಸೋಗಿ ಮಾಡಿದ್ಲು. ಅಂದರೆ ಆರು ಮಗುವನ್ನು ಹೆತ್ತವಳು ತಾಯಿಗೆ ಮೂರು ಮಗು ಹೆತ್ತವಳು ಹಾಗಲ್ಲ ಹೀಗಲ್ಲ, ಮಗುನ ಈ ರೀತಿ ಆ ರೀತಿ ನೋಡಿಕೊಳ್ಳಬೇಕು, ಹಾಗೂ ಮನೆಯನ್ನು ಈ ರೀತಿ ನೋಡಬೇಕು, ಮಗು ನಾವು ಹೊಟ್ಟೆಯಲ್ಲಿರುವಾಗ ಇಂತಹ ಪದಾರ್ಥಗಳನ್ನೇ ತಿನ್ನಬೇಕು, ಹಾಗೂ ಇಂತಹ ಒಂದು ಆಸ್ಪತ್ರೆಗೆ ಹೋಗಬೇಕು ಎಂದು ಹೇಳೋದು ಯಾರಿಗೋಸ್ಕರ? ಈಗಾಗಲೇ ಆರು ಮಕ್ಕಳನ್ನು ಹೆತ್ತಿರುತ್ತಾಳೆ. ಆ ತಾಯಿಗೆ ಮೂರು ಮಕ್ಕಳು ಹೆತ್ತದವಳು ಪಾಠ ಕಲಿಸುತ್ತಾಳೆ. ಅಂದರೆ ಇದರ ಅರ್ಥ, ಈಗಾಗಲೇ ತುಂಬ ಒಂದು ಕೆಲಸಗಳು, ಒಳ್ಳೆಯ ಕೆಲಸಗಳನ್ನು ಮಾಡಿರುತ್ತಾರೆ. ಹಾಗೂ ಅವರಿಗೆ ಜೀವನದಲ್ಲಿ ಸಿಕ್ಕಾಪಟ್ಟೆ ಅನುಭವ ಇರುತ್ತೆ. ಆ ಅನುಭವ ಇದ್ದವರ ಮುಂದೆ ಹೋಗಿ ಅವರಿಗೆ ನಾವು ಅದು ಹಾಗಲ್ಲ, ಹೀಗೆ ಮಾಡಬಹುದು, ಹಾಗೆ ಮಾಡಬಹುದು ಎಂದು ಇವರು ಬುದ್ಧಿವಾದ ಹೇಳುತ್ತಾರೆ. ಆ ಒಂದು ಸಮಯದಲ್ಲಿ ಈ ಉತ್ತರ ಕರ್ನಾಟಕದಲ್ಲಿ ಈ ಒಂದು ಗಾದೆ ಬರುತ್ತದೆ. ಅದೇನೆಂದರೆ, ಆರು ಹೆಡೆದಾಕಿ ಮುಂದೆ ಮೂರು ಹೆಡೆದವಳು ಸೋಗು ಮಾಡಿದ್ಲು ಅಂತ. ಅಂದರೆ ಆರು ಮಕ್ಕಳು ಹೆತ್ತವಳಿಗೆ ಹೆಚ್ಚು ಅನುಭವ ಇರುತ್ತೆ. ಈ ಮೂರು ಮಕ್ಕಳು ಹೆತ್ತವಳು ಹೋಗಿ ಅವಳಿಗೆ ಬುದ್ಧಿವಾದ ಹೇಳೋದು, ಅವರಿಗೆ ಹಾಗಲ್ಲ ಹೀಗಲ್ಲ ಅಂತ ಹೇಳುವುದು ಆ ಒಂದು ಸಮಯದಲ್ಲಿ ಈ ಒಂದು ಗಾದೆ ನೆನಪಿಗೆ. ಆಸತ್ತು ಬೇಸತ್ತು ಅಕ್ಕನ ಮನೆಗೆ ಹೋದರೆ ಅಕ್ಕನ ಗಂಡ ಅವಕ್ಕೆಂದ. ಹೌದು, ಆಸತ್ತು ಬೇಸತ್ತು ಅಂದರೆ ತುಂಬ ಕಷ್ಟಪಟ್ಟು ಅಕ್ಕನ ಮನೆಗೆ ಅಪರೂಪವಾಗಿ ಹೋಗುತ್ತಾಳೆ ತಂಗಿ. ಹೋದರೆ ಅಲ್ಲಿ ಸುಖವಾಗಿ ಇರಬಹುದು ಎಂದು ಹೋಗುತ್ತಾಳೆ. ಆದರೆ ಅವು ಹೋದಾಗ ಆ ಅಕ್ಕನ ಗಂಡ ಸತ್ತು ಹೋಗಿರ್ತಾನೆ. ಅಂದರೆ ಇದರ ಅರ್ಥ ಏನೆಂದರೆ, ನಾವು ಕಷ್ಟಪಟ್ಟು ಆಸತ್ತು ಬೇಸತ್ತು ಅಂದರೆ ತುಂಬ ಕಷ್ಟಪಟ್ಟು ಅಪರೂಪವಾಗಿ ನಾವು ಎಲ್ಲೋ ಒಂದು ಟೂರ್ ಹೋಗಿರುತ್ತೇವೆ, ಯಾವುದೋ ಒಂದು ದೇವಸ್ಥಾನಕ್ಕೆ ಹೋಗಬೇಕೆಂದು ಹೋಗಿರ್ತೇವೆ. ಅಲ್ಲಿ ಏನಾಗುತ್ತೆ, ಮಧ್ಯದಲ್ಲೇ ಮಳೆ ಬಂದು ಆ ರಸ್ತೆ ಎಲ್ಲ ಕ್ಲೋಸ್ ಆಗಿಬಿಡುತ್ತೆ. ಕ್ಲೋಸ್ ಆದಾಗ ನಾವು ಮತ್ತೆ ಬೇರೆ ದಾರಿ ಕಾಣದೆ ಮನೆಗೆ ಬರಬೇಕಾಗುತ್ತೆ. ಅಂತಹ ಸಮಯದಲ್ಲಿ ಈ ಒಂದು ಗಾದೆ ಉತ್ತರ ಕರ್ನಾಟಕದಲ್ಲಿ ಬರುತ್ತೆ. ಆಸತ್ತು ಬೇಸತ್ತು ಅಕ್ಕನ ಮನೆಗೆ ಹೋದರೆ ಅಕ್ಕನ ಗಂಡ ಅವಕ್ಕೆಂದ. ಅಂದರೆ ನಾವು ಕಷ್ಟಪಟ್ಟು ಎಲ್ಲೋ ಹೋಗಿರುತ್ತೇವೆ, ಆ ದೇವರ ದರ್ಶನಕ್ಕೋ ಮದುವೆಗೋ ಯಾವುದೋ ಒಂದು ಕಾರ್ಯಕ್ರಮಕ್ಕೂ ಹೋಗಿರುತ್ತೇವೆ. ಆ ಕಾರ್ಯಕ್ರಮಕ್ಕೆ ಹೋಗುವಾಗ ಏನಾದರೂ ಅಡ್ಡ ಬಂದು ನಾವು ಆ ಒಂದು ಕಾರ್ಯಕ್ರಮಕ್ಕೆ ಹೋಗಲು ಸಾಧ್ಯವಾಗುವುದಿಲ್ಲ. ಅಂತಹ ಸಮಯದಲ್ಲಿ ಈ ಒಂದು ಗಾದೆ, ಇವರು ಅಜವಾನ ತಿಂದರೆ ಅಂದರೆ ಅವರ ಹೊಟ್ಟೆ ನೋವಿಗೆ ಇವರು ಅಜವಾನ, ಅಜವಾನ ಅಂದರೆ ಅಜವಾನ ಹೊಟ್ಟೆ ಏನಾದರೂ ಉಬ್ಬರ ಆದಾಗ ಉತ್ತರ ಕರ್ನಾಟಕದಲ್ಲಿ ಅಜವಾನವನ್ನು ತಿಂದ ತಿನ್ನುತ್ತಾರೆ. ತಿನ್ನಿದರೆ ಸ್ವಲ್ಪ ಆ ಹೊಟ್ಟೆ ಉಬ್ಬರ ಕಡಿಮೆ ಆಗುತ್ತೆ ಎಂದು ಹೇಳಬಹುದು. ಅಂದರೆ ಅವರ ಹೊಟ್ಟೆಗೆ, ಅಂದರೆ ಇನ್ನೊಬ್ಬರು ಯಾರೋ ಹೊಟ್ಟೆಗೆ ಅದು ಗ್ಯಾಸ್ಟ್ರಿಕ್ ಆಗಿ ಹೊಟ್ಟೆ ತುಂಬಿದರೆ ಇನ್ಯಾರೋ ಅಜವಾನ ತಿಂದರೆ ಅವರಿಗೆ ಹೊಟ್ಟೆ ನೋವು ಕಡಿಮೆ ಆಗುತ್ತದೆ. ಅಂದರೆ ಯಾರಿಗೂ ಕಷ್ಟ ಬಂದಾಗ ಅವರೇ ಆ ಕಷ್ಟವನ್ನು ಪಡೆಯಬೇಕು. ಅದನ್ನು ಬಿಟ್ಟು ಅವರು ಕಷ್ಟ ಬಂದಾಗ ಅವರ ಕಷ್ಟವನ್ನು ನಾವು ತೆಗೆದುಕೊಂಡು ನಾವು ಕಷ್ಟಪಡುತ್ತೇವೆ ಎಂದರೂ ಸಾಧ್ಯವೇ ಆಗುವುದಿಲ್ಲ. ಅವರ ಕಷ್ಟ ಅವರಿಗೆ, ಅವರ ಸುಖ ಅವರಿಗೆ. ಅವರ ಸುಖ ದುಃಖ ನಾವು ಪಡೆಯಲು ಸಾಧ್ಯವಿಲ್ಲ. ಅದೇ ರೀತಿ ತೊಂದರೆ ಆದಾಗ ಯಾರಿಗೆ ತೊಂದರೆ ಆಗುತ್ತೋ ಅವರೇ ಅನುಭವಿಸಬೇಕು. ಅದು ಬಿಟ್ಟು ಅವರ ತೊಂದರೆಯನ್ನು ಅವರ ಸುಖವನ್ನು ನಾವು ಪಡೆಯಲು ಸಾಧ್ಯವೇ ಆಗುವುದಿಲ್ಲ. ಆ ಒಂದು ಸಮಯದಲ್ಲಿ ಈ ಒಂದು ಗಾದೆ ನೆನಪಿಗೆ ಬರುತ್ತದೆ, ಅವರ ಹೊಟ್ಟೆ ನೋವಿಗೆ ಇವರು ಅಜವಾನ ತಿಂದರೆ ಎಂದು. ಈ ಒಂದು ಗಾದೆ ಹಗ್ಗ ತಿಂದ ಹನುಮಂತರಾಯನೇ ಹಗ್ಗ ತಿಂದಿರಬೇಕಾದ್ರೆ ಪೂಜಾರಿ ಶಾವಿಗೆ ಬೇಕು ಅಂದ್ರಂತೆ. ಅಂದರೆ ದೊಡ್ಡ ದೊಡ್ಡ ವ್ಯಕ್ತಿಗಳೇ ಕಷ್ಟಪಡುತ್ತಿರುವಾಗ ಈ ಅವರ ಕೈ ಕೈ ಕೆಳಗೆ ಕೆಲಸ ಮಾಡುವ ಆಳುಗಳು, ಸಿಬ್ಬಂದಿಯು ನನಗೆ ಅವರಿಗಿಂತ ಹೆಚ್ಚು ಒಂದು ಸುಖ ಬೇಕು, ಅವರಿಗಿಂತ ಹೆಚ್ಚು ನನಗೆ ಸಂಬಳ ಬೇಕು ಎಂದು ಹೇಳುವುದು. ಅಂದರೆ ಹನುಮಂತರಾಯ ಹನುಮಂತರಾಯನೇ ಹೊಟ್ಟೆ ಹಸಿವಿಗೆ ಬೇರೆ ದಾರಿ ಕಾಣದೆ ಹಗ್ಗವನ್ನೇ ತಿನ್ನುತ್ತಾನೆ. ಅಂದರೆ ಅಂತಹ ದೊಡ್ಡ ಒಂದು ದೇವರೇ, ಅಂತಹ ದೊಡ್ಡ ವ್ಯಕ್ತಿಯೇ ಹಸಿದಾಗ ಹಗ್ಗವನ್ನು ತಿನ್ನುತ್ತಾ ಇದ್ದರೆ ಅವರಿಗೆ ಪೂಜೆ ಮಾಡುವ ಪೂಜಾರಿ, ಅಂದರೆ ಹನುಮಂತರಾಯನಿಗೆ ಪೂಜೆ ಮಾಡುವ ಪೂಜಾರಿ ನನಗೆ ಶಾವಿಗೆ ಬೇಕು ಎಂದು ಹೇಳುತ್ತಾನೆಂದರೆ, ದೊಡ್ಡವರೇ ಕಷ್ಟಪಡುತ್ತಿರುವಾಗ ಈ ಕೆಳಗೆ ಚಿಕ್ಕವರು ಇರುವರು, ನನಗೆ ಅವರಿಗಿಂತ ಹೆಚ್ಚು ಸುಖ ಬೇಕು ಎಂದು ಹೇಳುವುದು ಈ ಒಂದು ಗಾದೆಯ ಅರ್ಥ. ಅಂದರೆ ದೊಡ್ಡವರು ಕಷ್ಟಪಡುತ್ತಿರುವಾಗ ಸಣ್ಣವರು ನನಗೆ ಅದು ಬೇಕು ಇದು ಬೇಕು ಎಂದು ಹೆಚ್ಚಿನ ಆಸೆ ಪಡುವುದು ತಪ್ಪು ಎಂದು. ನಾಲ್ಕು ತಲೆ ಕೂಡುವುದು, ಆದರೆ ಎರಡು ತುರುಬು ಕೂಡುವುದಿಲ್ಲ. ಏನು ಇದರ ಅರ್ಥ ಅಂದರೆ, ನಾಲ್ಕು ತಲೆ ಅಂದರೆ ನಾಲ್ಕು ಗಂಡಸರು. ನಾಲ್ಕು ಗಂಡಸರು ಒಂದು ಕಡೆ ಇದ್ದು ಅವರು ಚೆನ್ನಾಗಿ ಮಾತನಾಡಿಕೊಳ್ಳುತ್ತಾರೆ ಹಾಗೂ ಒಬ್ಬರಿಗೆ ಒಬ್ಬರಿಗೂ ಹೆಚ್ಚಿಗೆ ಅವರು ಅನ್ಯೋನ್ಯತೆಯಿಂದ ಇರಲು ಸಾಧ್ಯ. ಅದೇ ಎರಡು ತುರುಬು, ತುರುಬು ಅಂದರೆ ಹೆಂಗಸರು. ಎರಡು ಹೆಂಗಸರು ಒಂದು ಕಡೆ ಇರಲು ಸಾಧ್ಯವೇ ಇಲ್ಲ. ಅವರು ಮಾತಿಗೆ ಮಾತಿಗೆ ಹೆಚ್ಚಿಗೆ ಬೆಳೆದು ಜಗಳ ಶುರುವಾಗುತ್ತಾರೆ ಹಾಗೂ ಅವರು ಒಬ್ಬರಿಗೊಬ್ಬರಿಗೆ ಅವರು ಅಡ್ಜಸ್ಟ್ ಆಗುವುದಿಲ್ಲ. ಅದರಿಂದ ಎರಡು ಹೆಣ್ಣು ಮಕ್ಕಳು ಎಲ್ಲಿರುತ್ತೋ ಅಲ್ಲಿ ತೊಂದರೆಯೇ ಹೆಚ್ಚು. ಅದೇ ಗಂಡಸರು ನಾಲ್ಕು ಜನ ಹತ್ತು ಜನ ಇದ್ದರೂ ಅವರು ಒಬ್ಬರಿಗೊಬ್ಬರಿಗೆ ಒಳ್ಳೆ ರೀತಿ ಅನ್ಯೋನ್ಯವಾಗಿ ಇರುತ್ತಾರೆ. ಅದೇ ರೀತಿ ಒಂದು ಕುಟುಂಬದಲ್ಲಿ ಎರಡು ಹೆಣ್ಣು ಮಕ್ಕಳು ಅಂದರೆ ಇಬ್ಬರು ಅಣ್ಣ ತಮ್ಮಂದಿರ ಹೆಂಡತಿರು ಇರುತ್ತಾರೆ. ಅವರು ಒಬ್ಬರಿಗೊಬ್ಬರಿಗೆ ಅಡ್ಜಸ್ಟ್ ಆಗೋದೇ ಇಲ್ಲ. ಸ್ವಲ್ಪ ದಿನ ಮದುವೆ ಆದ ಸ್ವಲ್ಪ ದಿನ ಚೆನ್ನಾಗಿರುತ್ತಾರೆ, ನಂತರ ಒಬ್ಬರಿಗೊಬ್ಬರಿಗೆ ಜಗಳ ಶುರುವಾಗುತ್ತೆ. ಅದೇ ರೀತಿ ನಾಲ್ಕೈದು ಜನ ಅಣ್ಣ ತಮ್ಮಂದಿರು ಇದ್ದರೂ ಅವರು ಒಂದಾಗಿ ಇರುತ್ತಾರೆ, ಒಬ್ಬರಿಗೆ ಒಬ್ಬರಿಗೆ ಅನ್ಯೋನ್ಯವಾಗಿರುತ್ತಾರೆ. ಅದೇ ಎರಡು ಹೆಣ್ಣು ಮಕ್ಕಳು ಒಬ್ಬರಿಗೊಬ್ಬರಿಗೆ ಅಡ್ಜಸ್ಟ್ ಆಗಲು ಸಾಧ್ಯವಿಲ್ಲ. ಅಂದರೆ ಈ ಗಾದೆಯ ಒಂದು ಅರ್ಥ ಅಂದರೆ ಎರಡು ಹೆಣ್ಣು ಮಕ್ಕಳು ಒಂದು ಕಡೆ ಇದ್ದರೆ ತೊಂದರೆ ಆಗುತ್ತೆ. ಅದೇ ನಾಲ್ಕು ತಲೆಗಳು ಅಂದರೆ ನಾಲ್ಕು ಜನ ಗಂಡಸರು ಒಂದು ಕಡೆ ಇದ್ದರೂ ಏನೂ ತೊಂದರೆ ಆಗುವುದಿಲ್ಲ ಎಂಬುದೇ ಈ ಒಂದು ನಾಲಿಗೆ ಹೇಳಿತು. ಹೌದು, ನಾವು ಯಾರಿಗೇ ಮಾತನಾಡಲಿ ಅವರ ಮಾತು, ವಿನಯ, ಅವರ ಸಂಭಾಷಣೆ ಹಾಗೂ ಅವರ ನಡೆ ನುಡಿ ನೋಡಿದರೆ ನಾವು ಒಂದು ಹತ್ತು ನಿಮಿಷ ಅವರೊಂದಿಗೆ ಮಾತನಾಡಿದರೆ ಗೊತ್ತಾಗುವುದು ಇವನು ಎಂತಹ ಮನುಷ್ಯ ಎಂದು, ಇವನ ಲೆವೆಲ್ ಎಷ್ಟೆಂದು ಆ ಒಂದು ಮಾತಿನಿಂದಲೇ ಗೊತ್ತಾಗುತ್ತೆ. ಕುಲ ಎಂದರೆ ಜಾತಿಯಲ್ಲ, ನಾವು ಇವನು ಒಳ್ಳೆಯವನ ಕೆಟ್ಟವನ ಎನ್ನುವುದು ತಿಳಿಯುವುದು. ಕುಲ ಎಂದ ಮಾತ್ರಕ್ಕೆ ಕುಲದಲ್ಲಿ ಎಲ್ಲರೂ ಕೆಟ್ಟವರು ಇರಲು ಸಾಧ್ಯವಿಲ್ಲ.
ಅದು ನಾವು ಇದನ್ನು ಅರ್ಥ ಮಾಡಿಕೊಳ್ಳಬೇಕು. ಕುಲ ಎಂಬುದರೆ ಕೆಟ್ಟವನ ಒಳ್ಳೆಯವನ. ಕೆಟ್ಟವನು ಆಗಿದ್ದರೆ ಅವನ ಮಾತಿನಲ್ಲಿ ಅರ್ಥವಾಗುವುದು ಇವನು ಕೆಟ್ಟವನೆಂದು. ಒಳ್ಳೆಯವನಾಗಿದ್ದರೆ ಅವನ ಮಾತಿನಲ್ಲೇ ನಮಗೆ ಅರ್ಥವಾಗುವುದು ಇವನು ಒಳ್ಳೆಯವನೆಂದು, ಅವನ ಸ್ವಭಾವ ಎಂಥವುದು ಎಂದು ಅವನ ಮಾತಿನಲ್ಲಿ, ಅಂದರೆ ಅವನ ನಾಲಿಗೆ ಯಾವ ರೀತಿ ಅವನು ಮಾತನಾಡುತ್ತಾನೆ ಎಂಬುದು ಅವನ ನಾಲಿಗೆಯಿಂದ ನಮಗೆ ಗೊತ್ತಾಗುತ್ತೆ. ಇವನು ಒಳ್ಳೆಯ ಮನುಷ್ಯನು, ಕೆಟ್ಟ ಮನುಷ್ಯನು, ಇವನ ಜೊತೆ ನಾವು ಸ್ನೇಹ ಮಾಡಬೇಕು ಬೇಡವೇ, ಇವನ ಜೊತೆ ನಾವು ವ್ಯವಹಾರ ಮಾಡಿದರೆ ನಮಗೆ ಒಳ್ಳೆಯದಾಗುತ್ತೋ ಅಥವಾ ಇವನು ನಮಗೆ ಮೋಸ ಮಾಡುತ್ತಾನೋ ಎಂಬುದು ಅರ್ಥವಾಗುತ್ತೆ. ಈ ಒಂದು ಅರ್ಥದಲ್ಲಿ ಗೊತ್ತಾಗುತ್ತೆ. ಕುಲ ಹೇಳುತ್ತೆ, ನಾಲಿಗೆ ಕುಲ ಹೇಳುತ್ತೆ. ಹೀಗೆ ಅಂಗವೇನು ಪೀಠವೇನು. ನೆಕ್ಕುವ ನಾಯಿ ಎಂದರೆ ಕೆಟ್ಟ ಕೆಲಸ ಮಾಡುವವನಿಗೆ ಯಾವ ಕೆಲಸ ಆದರೇನು, ಅವನು ಏನು ಬೇಕಾದರೂ ಮಾಡುತ್ತಾನೆ. ಒಂದು ಹತ್ತು ರೂಪಾಯಿ ಕದಿಯಲು ಸಹ ಹೋಗುತ್ತಾನೆ, ಒಂದು ಲಕ್ಷ ಕದಿಯಲು ಸಹ ಹೋಗುತ್ತಾನೆ. ಅಂದರೆ ಅವನಿಗೆ ಏನೇ ಒಂದು ಕೆಲಸ, ಕೆಟ್ಟ ಕೆಲಸ ಮಾಡಬೇಕಾದರೆ ಹಿಂದು ಮುಂದೆ ಏನೂ ನೋಡುವುದಿಲ್ಲ. ನಾಯಿಗೆ ಅಂದರೆ ಒಂದು ಕೆಟ್ಟ ಮನುಷ್ಯ ಎಂದು ನಾವು ತಿಳಿದುಕೊಳ್ಳಬೇಕು. ನಾಯಿ ನೆಕ್ಕುತ್ತೆ, ಹೌದು, ಅದಕ್ಕೆ ತುಂಬ ಹಸಿವಾಗಿರುತ್ತೆ, ಅದಕ್ಕೆ ಸರಿಯಾಗಿ ಆಹಾರ ಯಾರೂ ಕೊಡುವುದಿಲ್ಲ. ಆಗ ಅದು ಸಿಕ್ಕ ಸಿಕ್ಕ ಪದಾರ್ಥಗಳೆಲ್ಲ ನೆಕ್ಕುತ್ತಾ ಹೋಗುತ್ತೆ. ಅಂದರೆ ಇದರ ಒಳ ಅರ್ಥ ಏನೆಂದರೆ, ಒಬ್ಬ ಕೆಟ್ಟ ಮನುಷ್ಯ, ಒಬ್ಬ ಕಳ್ಳ, ದರೋಡೆಕೋರ ನೂರು ರೂಪಾಯಿ ಕದಿಯಲು ಹಿಂದೆ ಹೋಗುವುದಿಲ್ಲ, ಒಂದು ಲಕ್ಷ ಕದಿಯಲು ಅವನು ಹಿಂದೆ ಹೋಗುವುದಿಲ್ಲ. ಯಾರೇ ಪ್ರಾಣವನ್ನು ತೆಗೆಯಲು ಸಹ ಅವನು ದುಡ್ಡು ಸಿಗುತ್ತೆ ಎಂದರೆ ಅವನು ಪ್ರಾಣವನ್ನು ಸಹ ತೆಗೆಯುತ್ತಾನೆ. ಅಂದರೆ ದೊಡ್ಡ ಕೆಲಸವಾದರೂ ಸಹ ಸಹ ಒಳ್ಳೆಯದು, ಸಣ್ಣ ಕೆಲಸವಾದರೂ ಸರಿ, ಏನೇ ಆದರೂ ಅವನು ಕೆಟ್ಟ ಮನುಷ್ಯನಾಗಿದ್ದರೆ ಯಾವುದೇ ಒಂದು ಕೆಲಸವನ್ನು ಮಾಡಲು ಸಿದ್ಧನಾಗಿರುತ್ತಾನೆ. ನಾಯಿಯನ್ನು ಇದಕ್ಕೂ ಹೋಲಿಸಿರುತ್ತಾರೆ. ಆದರೆ ನಾಯಿ ಒಂದು ತುಂಬ ಪ್ರಾಮಾಣಿಕವಾದ ಒಂದು ಪ್ರಾಣಿ. ಆ ಪ್ರಾಣಿಗೆ ಹೋಲಿಸುವುದು ತಪ್ಪು. ಅಂದರೆ ನಾಯಿ ಹಸಿವು ಆದಾಗ ಸಿಕ್ಕ ಸಿಕ್ಕ ಪದಾರ್ಥ ಎಲ್ಲ ನೆಕ್ಕುತ್ತೆ ಎಂದು ತಿಳಿದಿರಬಹುದು. ನಾಯಿ ಎಂದರೆ ಒಬ್ಬ ಕೆಟ್ಟ ಮನುಷ್ಯ ಎಂಬುದನ್ನು ಅರ್ಥ ಮಾಡಿಕೊಳ್ಳಬೇಕು. ಏನೇ ಆಗಲಿ, ನೂರು ರೂಪಾಯಿ ಕದಿಯಲು ಸಹ ಸಿದ್ಧ, ಸಾವಿರ ರೂಪಾಯಿ ಕದಿಯಲು ಸಿದ್ಧ. ಅದಕ್ಕೆ ಈ ನಾಯಿಯನ್ನು ಹೋಲಿಸುತ್ತಾರೆ ಹೊರತು ನಾಯಿಗೆ ಹೋಲಿಸುವ ಅಗತ್ಯವಿರುವುದಿಲ್ಲ. ಅದೇ ರೀತಿ ನಾಯಿ ಹಸಿವಾದಾಗ ಮಾತ್ರ ಅದು ಸಿಕ್ಕ ಸಿಕ್ಕ ಪದಾರ್ಥವನ್ನು ನೆಕ್ಕಲು ಹೋಗುತ್ತೆ. ಈ ಒಂದು ಗಾದೆಯ ಒಳ ಅರ್ಥ ಈಗ ನಿಮಗೆ ತಿಳಿದಿರಬಹುದು. ಒಬ್ಬ ಕೆಟ್ಟ ಮನುಷ್ಯ ಯಾವುದೇ ಒಂದು ಸಣ್ಣ ಕೆಲಸವಾದರೂ ಸಹ ಸರಿ, ದೊಡ್ಡ ಕೆಲಸವಾದರೂ ಸಹ ಮಾಡಲು ಮುಂದೆ ಹೋಗುತ್ತಾನೆಂಬುದೇ ಈ ಒಂದು ಗಾದೆ. ನದಿ ದೊಡ್ಡದಾದರೂ ಪಾತ್ರೆ ಮಾತ್ರ ತುಂಬುದಷ್ಟೇ ನೀರು ತೆಗೆದುಕೊಳ್ಳಬಹುದು. ಹೌದು, ನದಿ ಎಷ್ಟೇ ದೊಡ್ಡದು ಇದ್ದರೂ ನಾವು ತೆಗೆದುಕೊಂಡು ಹೋದ ಪಾತ್ರೆಯಷ್ಟೇ ನಾವು ನೀರನ್ನು ತೆಗೆದುಕೊಳ್ಳಬಹುದು. ಅಂದರೆ ಈ ಗಾದೆಯ ಅರ್ಥ ಏನೆಂದರೆ, ನಾವು ಎಷ್ಟೇ ಒಂದು ಪುಣ್ಯ ಮಾಡಿರ್ತೀವೋ ಅಷ್ಟು ಮಾತ್ರ ನಾವು ಪ್ರತಿಫಲ ಪಡೆಯಲು ಸಾಧ್ಯ. ನಾವು ದೇವರಲ್ಲಿ ಅದು ಕೊಡು, ಇದು ಕೊಡು, ಅಷ್ಟು ಕೊಡು ಎಂದು ನಾವು ಕೇಳಲು ಸಾಧ್ಯವೇ ಇಲ್ಲ. ನಾವು ಮಾಡಿದ ಪಾಪ ಕರ್ಮ ಅದಕ್ಕೆ ತಕ್ಕಂತೆ ದೇವರು ನಮಗೆ ಪ್ರತಿಫಲ ಕೊಡುತ್ತಾನೆ. ಅದನ್ನು ಬಿಟ್ಟು ನಮಗೆ ಅದು ಕೊಡು, ಇದು ಕೊಡು ಅಂದರೆ ದೇವರು ಸಹ ಕೊಡೋದಿಲ್ಲ. ನಮ್ಮ ಒಂದು ಕರ್ಮ, ನಮ್ಮ ಒಂದು ಪಾಪ ಪುಣ್ಯ ಎಷ್ಟಿರುತ್ತೋ ಅದರ ಒಂದು ತೂಕ ಹಾಕಿ ದೇವರು ನಮಗೆ ಆ ಒಂದು ಸಹಾಯ ಮಾಡುತ್ತಾರೆ. ಅದನ್ನು ಬಿಟ್ಟು ನಾವು ಕೇಳಿದ್ದೆಲ್ಲ ಕೊಡುವುದಿಲ್ಲ. ನಮ್ಮ ಒಂದು ಭಾಗದ ಒಂದು ಕರ್ಮ ಎಷ್ಟಿದೆಯೋ ಅಷ್ಟು ಮಾತ್ರ ನಮಗೆ ಪಡೆಯಲು ಸಾಧ್ಯ. ನಾವು ನದಿ ಎಂದರೆ ದೇವರು, ಪಾತ್ರೆ ಎಂದರೆ ನಾವು ತೆಗೆದುಕೊಳ್ಳಲು ಹೋದ, ನಾವು ಕೇಳುವ, ದೇವರಲ್ಲಿ ಬೇಡುವ ಒಂದು ಭಕ್ತಿ, ನಮಗೆ ಸಹಾಯ ಮಾಡಲು ಕೇಳುವ ಒಂದು ರೀತಿ. ನಮ್ಮ ಪಾಪ ಪುಣ್ಯದ ಮೇಲೆ ದೇವರು ಸಹ ನಮಗೆ ಸಹಾಯ ಮಾಡುತ್ತಾನೆ. ದೇವರ ಹತ್ತಿರ ಹೋದ ಮಾತ್ರಕ್ಕೆ ಎಲ್ಲವನ್ನೂ ಕೊಡುವುದಿಲ್ಲ. ಅದೇ ರೀತಿ ನದಿಯ ಹತ್ತಿರ ಹೋದ ಮಾತ್ರಕ್ಕೆ ನಾವು ನದಿಯ ನೀರನ್ನು ಎಲ್ಲವನ್ನೂ ತೆಗೆದುಕೊಂಡು ಬರಲು ಸಾಧ್ಯವಿಲ್ಲ. ನಾವು ತೆಗೆದುಕೊಂಡು ಹೋದ ಒಂದು ಪಾತ್ರೆ ಎಷ್ಟಿರುತ್ತೋ ಅಷ್ಟು ನೀರನ್ನು ಮಾತ್ರ ನಾವು ತೆಗೆದುಕೊಂಡು ಬರಲು ಸಾಧ್ಯ ಎಂಬುದೇ ಈ ಒಂದು ಗಾದೆ. ಹಲಸಿನ ಹಣ್ಣು ಬೇಕು, ಅಂಟು ಬೇಡ ಅಂದಂಗೆ. ಅಂದರೆ ಹಲಸಿನ ಹಣ್ಣು ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ? ಎಲ್ಲರಿಗೂ ಇಷ್ಟ. ಅದರ ಸಿಹಿ ತುಂಬ ತುಂಬ ಇಷ್ಟ ಎಲ್ಲರಿಗೂ. ಆದರೆ ಆ ಹಲಸಿನ ಹಣ್ಣು ಸುಲಿದು ಆ ಹಣ್ಣನ್ನು ತೆಗೆಯಬೇಕಾದರೆ ಕೈಯೆಲ್ಲ ಅಂಟು ಆಗೇ ಆಗುತ್ತೆ. ಆ ಹಲಸಿನ ಹಣ್ಣು ತಿನ್ನಬೇಕಾದರೆ ನಾವು ಕಷ್ಟಪಡಲೇಬೇಕು, ನಮ್ಮ ಕೈ ಅಂಟು ಆಗಲೇಬೇಕು. ಅಂದರೆ ನಾವು ಕಷ್ಟಪಟ್ಟರೆ ಮಾತ್ರ ನಮಗೆ ಒಂದು ಲಾಭ ಸಿಗುತ್ತೆ ಎಂಬುದು ಈ ಒಂದು ಗಾದೆಯ ಅರ್ಥ. ಅಂದರೆ ನಮಗೆ ಸುಖ ಬೇಕಾದರೆ ನಾವು ಕಷ್ಟಪಡಲೇಬೇಕು, ಆಗ ಮಾತ್ರ ನಮಗೆ ಸುಖ ಬರಲು ಸಾಧ್ಯ. ಅಂಟು ಎಂದರೆ ಕಷ್ಟ. ಹಲಸಿನ ಹಣ್ಣು ಅಂದರೆ ಆ ಹಲಸಿನ ಹಣ್ಣಿನ ಒಂದು ಸಿಹಿಯನ್ನು ನಾವು ಸವಿಯಬೇಕಾದರೆ ಕಷ್ಟ ಪಡಲೇಬೇಕು. ಅದೇ ರೀತಿ ನಾವು ಹಣ ಗಳಿಸಬೇಕಾದರೆ ಕಷ್ಟ ಪಡಲೇಬೇಕು ಎಂಬುದೇ ಈ ಒಂದು ಗಾದೆಯ ಅರ್ಥ. ಸಾವಿರ ಇದ್ದರೂ ಲದ್ದಿ. ಹೌದು, ಕೆಲವು ಸಾರಿ ನಮಗೆ ಸಮಯದಲ್ಲಿ ಬುದ್ಧಿಯೇ ಓಡುವುದಿಲ್ಲ, ತಲೆಯೇ ಓಡುವುದಿಲ್ಲ, ಏನು ಮಾಡಬೇಕು ಎಂಬುದು. ಅಂತಹ ಸಮಯದಲ್ಲಿ ನಾವು ಮಂಕಾಗಿ ಇದ್ದರೆ ನಂತರ ನಾವು ಅಯ್ಯೋ ಆ ಒಂದು ಸಮಯ ಆದ ನಂತರ ಹೀಗೆ ಮಾಡಬಹುದಿತ್ತು, ಹಾಗೆ ಮಾಡಬಹುದಿತ್ತು ಎಂದು ಯೋಚನೆ ಮಾಡಿದರೆ ಏನು ಪ್ರಯೋಜನ? ಲದ್ದಿ ಎಂದರೆ ಒಂದು ಕೆಟ್ಟ ಒಂದು ಹೊಲಸು ಎಂದು ಅರ್ಥ. ಅಂದರೆ ಸಮಯಕ್ಕೆ ಸರಿಯಾಗಿ ನಾವು ಬುದ್ಧಿಯನ್ನು ಉಪಯೋಗಿಸಬೇಕು. ಅದನ್ನು ಬಿಟ್ಟು ಆ ಸಮಯದಲ್ಲಿ ನಾವು ಬುದ್ಧಿ ಉಪಯೋಗಿಸದೆ ನಂತರ ನಾವು ಬುದ್ಧಿ ಉಪಯೋಗಿಸಿದರೆ ಏನು ಪ್ರಯೋಜನ? ಪರೀಕ್ಷೆಯಲ್ಲಿ ಕುಳಿತಾಗ ನಾವು ಬುದ್ಧಿ ಉಪಯೋಗಿಸಿ ಪರೀಕ್ಷೆಯಲ್ಲಿ ಚೆನ್ನಾಗಿ ನಾವು ಎಲ್ಲವನ್ನು ಉತ್ತರವನ್ನು ಬರೆದರೆ ಮಾತ್ರ ನಾವು ಪಾಸಾಗಲು, ಉತ್ತೀರ್ಣರಾಗಲು ಸಾಧ್ಯ. ಅದನ್ನು ಬಿಟ್ಟು ಮನೆಗೆ ಬಂದು ಹೀಗೆ ಬರೆಯಬಹುದಿತ್ತು, ಹಾಗೆ ಬರೆಯಬಹುದಿತ್ತು ಎಂದು ಯೋಚನೆ ಮಾಡಿದರೆ ಏನು ಪ್ರಯೋಜನ? ಅದೇ ಒಂದು ಯಾವುದೋ ಒಂದು ಕೆಲಸಕ್ಕೆ ಹೋದಾಗ ನಮ್ಮ ಬುದ್ಧಿಯನ್ನು ಉಪಯೋಗಿಸಿ ಆ ಕೆಲಸವನ್ನು ಚೆನ್ನಾಗಿ ಮಾಡಿಕೊಂಡು ಬರಬೇಕು. ಅದನ್ನು ಬಿಟ್ಟು ಮನೆಗೆ ಬಂದ ನಂತರ ನಮ್ಮ ಬುದ್ಧಿ ಉಪಯೋಗಿಸಿದರೆ ಏನು ಪ್ರಯೋಜನ ಎಂಬುದೇ ಈ ಒಂದು ಗಾದೆಯ. ತಾನು ತಿನ್ನ ಪರರಿಗೂ ಕೊಡ. ಹೌದು, ಕೆಲವರು ಇರುತ್ತಾರೆ, ತನಗೆ ತಿನ್ನಲು ಆಗದೇ ಇದ್ದರೆ ಬೇರೆಯವರಿಗಾದರೂ ಕೊಡಬೇಕು. ತಿನ್ನ ಪರರಿಗೂ ಕೊಡ. ಹೌದು, ತನಗೆ ತಿನ್ನಲು ಆಗದಿದ್ದರೆ ಅವರು ಬೇರೆಯವರಿಗಾದರೂ ಕೊಡಬೇಕು. ಅದನ್ನು ಬಿಟ್ಟು ಹಾಗೇ ಅದನ್ನು ಇಟ್ಟುಕೊಂಡು ಅದು ಅಳಿಸಿದ ಮೇಲೆ ಬಿಸಾಕುತ್ತಾರೆ. ಈ ರೀತಿಯ ಕೆಲವು ಜನರು ಇರುತ್ತಾರೆ. ತಾನೂ ತಿನ್ನ ಪರರಿಗೂ ಕೊಡ ಅಂದರೆ ತಾನು ಉಪಯೋಗಿಸಿಕೊಳ್ಳುವುದಿಲ್ಲ ಆ ಒಂದು ಪದಾರ್ಥ ಹಾಗೊಂದು ಆ ಸಮಯ, ಅದನ್ನು ಬಿಟ್ಟು ಬೇರೆಯವರಿಗೆ ಕೊಟ್ಟಿದ್ದರೆ ಅವರಾದರೂ ಸಹ ಆ ಪದಾರ್ಥವನ್ನು ತಿನ್ನಬಹುದಿತ್ತು ಹಾಗೂ ಅವರಾದರೂ ಆ ಸಮಯವನ್ನು ಉಪಯೋಗಿಸಿಕೊಳ್ಳಬಹುದಿತ್ತು. ಅದೇ ರೀತಿ ಕೆಲವರು ಇರುತ್ತಾರೆ, ಅವರು ಸಹ ಉಪಯೋಗ ಪಡೆಯುವುದಿಲ್ಲ, ಬೇರೆಯವರಿಗೂ ಸಹ ಅದು ಕೊಡುವುದಿಲ್ಲ. ಆಗ ಈ ಒಂದು ಗಾದೆ ನೆನಪಿಗೆ ಬರುತ್ತಾ, ತಾನೂ ತಿನ್ನ ಪರ. ತಂದೆ ಸತ್ತರೆ ಅರ್ಧ ತಬ್ಬಲಿ, ತಾಯಿ ಸತ್ತರೆ ಪೂರ್ತಿ ತಬ್ಬಲಿ. ಹೌದು, ಯಾರೇ ಆಗಲಿ ಮಕ್ಕಳಿಗೆ ತಂದೆ ತಾಯಿ ಇಬ್ಬರೂ ಇರಲೇಬೇಕು. ಯಾರಿಗೆ ತಾನೇ ಇಷ್ಟವಿಲ್ಲ ಹೇಳಿ? ತಂದೆ ತಾಯಿ ಎಂದರೆ ಎಲ್ಲರೂ ಆಸೆ ಪಡುತ್ತಾರೆ, ಪ್ರೀತಿ ಪಡುತ್ತಾರೆ ಹಾಗೂ ತಂದೆ ತಾಯಿಯ ಆಶೀರ್ವಾದ ಮಕ್ಕಳಿಗೆ ಬೇಕೇ ಬೇಕು. ಹಾಗೂ ಕೆಲವು ಸಮಯದಲ್ಲಿ ತಂದೆ ಸತ್ತರೆ ಆಗ ಅವರಿಗೆ ನಾನು ಅನಾಥನಾದೆ, ಅಂದರೆ ಅರ್ಧ ಅನಾಥನಾದೆ ಎಂದು ತಿಳಿದುಕೊಳ್ಳುತ್ತಾರೆ. ಸರಿ, ತಾಯಿ ಇದ್ದರೆ ನಮಗೆ ನೋಡಿಕೊಳ್ಳುತ್ತಾಳೆ ಎಂಬುದು. ಹಾಗೂ ತಂದೆ ಸತ್ತಾಗ ತುಂಬಾ ದುಃಖವೂ ಆಗುತ್ತೆ ಹಾಗೂ ಮನಸ್ಸು ಹೇಳುತ್ತೆ ನಾನು ಈಗಾಗಲೇ ಅರ್ಧ ತಬ್ಬಲಿ ಆಗಿದ್ದೇನೆ ಎಂದು. ಅದೇ ತಾಯಿ ಸತ್ತರು ಪೂರ್ತಿ ತಬ್ಬಲಿ ಆದಂತೆ, ಅಂದರೆ ಅನಾಥರಾದಂತೆ. ತಂದೆ ತಾಯಿ ಇಬ್ಬರೂ ಇಲ್ಲದೆ ಹೋದರೆ ಅನಾಥರಾಗುತ್ತಾರೆ. ಅವರ ಸುಖ ದುಃಖವನ್ನು ಕೇಳಲು ಯಾರೂ ಇರುವುದಿಲ್ಲ. ಆಗ ತಂದೆ ತಾಯಿ ಇಬ್ಬರೂ ಇದ್ದರೂ ಅವರ ಒಂದು ಕಷ್ಟ ಸುಖವನ್ನು ಕೇಳುತ್ತಾರೆ, ನೋಡುತ್ತಾರೆ. ಅದೇ ತಂದೆ ಸತ್ತರೆ ಅರ್ಧ ತಬ್ಬಲಿ, ತಾಯಿ ಸತ್ತರೆ ಪೂರ್ತಿ ತಬ್ಬಲಿ ಎಂಬುದು ಈ ಒಂದು ಗಾದೆಯ. ಗಿಳಿ ಸಾಕಿ ಗಿಡುಗನ ಕೈಗೆ ಕೊಟ್ಟಂಗೆ. ಹೌದು, ಎಲ್ಲ ತಂದೆ ತಾಯಿಗಳು ತಮ್ಮ ಮಕ್ಕಳಿಗೆ ಪ್ರೀತಿಯಿಂದ ಒಳ್ಳೆಯ ವಿದ್ಯಾಭ್ಯಾಸ ಕೊಟ್ಟು ಒಳ್ಳೆಯ ರೀತಿಯಲ್ಲಿ ಮದುವೆಯನ್ನು ಮಾಡಿ ಮದುವೆ ಮಾಡಿ ಕೊಡುತ್ತಾರೆ ಹೆಣ್ಣು ಮಕ್ಕಳಿಗೆ. ಆ ಹೆಣ್ಣು ಮಕ್ಕಳನ್ನು ಅವರು ಚೆನ್ನಾಗಿ ನೋಡಿಕೊಂಡರೆ ಪರವಾಗಿಲ್ಲ. ಅವರು ಏನಾದರೂ ಆ ಹೆಣ್ಣು ಮಕ್ಕಳಿಗೆ ಕಷ್ಟ ಕೊಟ್ಟಾಗ ತಂದೆ ತಾಯಿ ಹೇಳಿಕೊಡುತ್ತಾರೆ, ಒಳ್ಳೆಯ ನನ್ನ ಮಗಳಿಗೆ ಗಿಳಿ ಹಾಗೆ ಸಾಕಿದೆ, ನಂತರ ಈ ಗಿಡುಗ ಅಂದರೆ ಒಂದು ಕೆಟ್ಟ ಒಂದು ಪ್ರಾಣಿ. ಆ ಗಿಡುಗ ಏನು ಮಾಡುತ್ತೆ? ಗಿಳಿಯನ್ನು ಕಚ್ಚಿ ಕಚ್ಚಿ ಕೊಂದು ಹಾಕುತ್ತೆ. ಅದೇ ರೀತಿ ನಮ್ಮ ಹೆಣ್ಣು ಮಗಳಿಗೆ ಅಳಿಯ ಈ ರೀತಿ ತೊಂದರೆ ಕೊಡುತ್ತಾನೆ ಎಂದು ಜ್ಞಾಪಕಕ್ಕೆ ಬಂದಾಗ ಈ ಒಂದು ಗಾದೆ ಬರುತ್ತೆ, ಗಿಳಿ ಸಾಕಿ ಗಿಡುಗನ ಕೈಗೆ ಕೊಟ್ಟ ಹಾಗೆ ಎಂದು. ನಮ್ಮ ಮಗಳು ಕಷ್ಟಪಡುತ್ತಿದ್ದಾಳೆ ಎಂಬುದು ಈ ಒಂದು ಗಾದೆಯ ಅರ್ಥ. ಅತ್ತೆ ಮೇಲೆ ಕೋಪ ಕೊತ್ತಿ ಮೇಲೆ ತೋರಿಸಿದ್ರು ಎಂದು. ಹೌದು, ಈಗ ಸೊಸೆಗೆ ಅತ್ತೆ ಸಿಕ್ಕಾಪಟ್ಟೆ ಬಾಯಿ ಬಂದಾಗ ಬೈಯುತ್ತಾ ಇರ್ತಾಳೆ, ಇಲ್ಲ ಸಲ್ಲದ ಕೆಲಸಗಳೆಲ್ಲ ಮಾಡಿಸ್ತಾ ಇರ್ತಾಳೆ. ಆದರೆ ಮದುವೆಯಾದ ಹೊಸದರಲ್ಲಿ ಅತ್ತೆಗೆ ಏನು ಜವಾಬು ನೀಡಲು ಆಗುವುದಿಲ್ಲ. ಆದುದರಿಂದ ಅತ್ತೆ ಮೇಲೆ ಆ ಕೋಪವನ್ನು ಆ ಮನೆಯಲ್ಲಿರುವ ಕೊತ್ತಿಗೆ ಹೋಗಿ ಸಿಕ್ಕಾಪಟ್ಟೆ ಹೊಡೆಯುತ್ತಾಳೆ. ಇಲ್ಲದೆ ಹೋದರೆ ಮಕ್ಕಳು ಬಂದರೆ ಆ ಮಕ್ಕಳಿಗೆ ಅತ್ತೆ ಮೇಲೆ ಕೋಪ ಆ ಮಕ್ಕಳ ಮೇಲೆ ಬಿಡುತ್ತಾಳೆ. ಅದೇ ರೀತಿ ಮನೆಯ ಮನೆಯಲ್ಲಿ ಏನಾದರೂ ನಾಯಿ ಇದ್ದರೆ ಆ ನಾಯಿಗೆ ಹೊಡೆಯೋದು, ಹಾಗೂ ಯಾರಾದರೂ ಮನೆಗೆ ಬಂದರೆ ಅವರ ಮೇಲೆ ಕೋಪ ಬಿಡುವುದು. ಅಂದರೆ ಇದರ ಅರ್ಥ ಅತ್ತೆಯ ಮೇಲೆ ಕೋಪ ಹೆಚ್ಚಾಗಿ ಇರುತ್ತೆ. ಆ ಕೋಪವನ್ನು ಅತ್ತೆಯ ಮೇಲೆ ತೋರಿಸಲು ಆಗುವುದಿಲ್ಲ. ಆದುದರಿಂದ ಯಾರು ಮನೆಗೆ ಬರ್ತಾರೋ, ಯಾರು ಮುಂದೆ ಸಿಗುತ್ತಾರೋ ಅವರ ಮೇಲೆ ಕೋಪವನ್ನು ಬಿಟ್ಟು ಅದರ ಕೋಪವನ್ನು ತಣ್ಣಗೆ ಮಾಡಿಕೊಳ್ಳುವುದು. ಈ ಸಮಯದಲ್ಲಿ ಈ ಗಾದೆ ನಮಗೆ ನೆನಪು ಬರುವುದು. ಅದೇ ಅತ್ತೆ ಮೇಲೆ ಕೋಪ ಕೊತ್ತಿ ಮೇಲೆ ಬಿಟ್ಟಂತೆ. ತುತ್ತು ಹೆಚ್ಚಾದರೆ ಕುತ್ತು. ಇದೇನಿದು ತುತ್ತು ಹೆಚ್ಚಾದರೆ ಕುತ್ತು ಎಂದರೆ? ಅಂದರೆ ನಾವು ಎಷ್ಟು ಹಿತಮಿತವಾಗಿ ತಿನ್ನಬೇಕೋ ಅಷ್ಟು ಮಾತ್ರ ತಿನ್ನಬೇಕು. ಏನೋ ತುಂಬ ರುಚಿ ರುಚಿಯಾಗಿದೆ ಎಂದು ಹೆಚ್ಚಿಗೆ ತಿಂದು ಹೊಟ್ಟೆ ತುಂಬ ತಿಂದು ಕತ್ತಿನವರೆಗೂ ಬರುವ ಹಾಗೆ ತಿಂದರೆ ಆವಾಗ ಏನಾಗುತ್ತೆ? ನಮ್ಮ ಆರೋಗ್ಯ ಕೆಡುತ್ತೆ. ಅದೇ ರೀತಿ ಯಾವುದೇ ಒಂದು ವಿಷಯದಲ್ಲಿ ಆಗಲಿ ಅತಿ ಹೆಚ್ಚಾಗಿ ನಾವು ಬಯಸಬಾರದು. ಹಣವೂ ಅಷ್ಟೇ, ಎಷ್ಟು ಇದ್ದರೆ ಅಷ್ಟೇ ಒಳ್ಳೆಯದು. ಅತಿ ಹೆಚ್ಚಾದಾಗ ಅದರಿಂದ ನಮಗೆ ತೊಂದರೆ ಹೊರತು ಸುಖವಂತೂ ಬರುವುದಿಲ್ಲ. ಆದ್ದರಿಂದ ನಾವು ಏನೇ ಆಗಲಿ, ಊಟವಾಗಲಿ, ಹಣ ಗಳಿಸುವುದಾಗಲಿ, ಸ್ನೇಹಿತವಾಗಿ ಸ್ನೇಹಿತರು ಅಷ್ಟೇ, ಅತಿ ಹೆಚ್ಚಾಗಿ ನಾವು ಅವರಿಗೆ ಹಚ್ಚಿಕೊಳ್ಳಬಾರದು. ಅತಿ ಹೆಚ್ಚಾಗಿ ನಾವು ಹಚ್ಚಿಕೊಂಡರೆ ಒಂದು ದಿನ ಜಗಳವಾಗುವುದು ಖಂಡಿತ. ಆದ್ದರಿಂದ ಎಷ್ಟೋ ಅಷ್ಟರಲ್ಲೇ ಇರಬೇಕು. ಸ್ನೇಹಿತರೊಂದಿಗಾಗಲಿ ಯಾರೇ ಆಗಲಿ ಅತಿ ಹೆಚ್ಚಾಗಿ ನಾವು ಅವರಿಗೆ ಹಚ್ಚಿಕೊಳ್ಳಬಾರದು. ಅದೇ ರೀತಿ ಊಟವೂ ಸಹ ನಮಗೆ ಎಷ್ಟು ಆಗಬೇಕು, ಹೊಟ್ಟೆ ತುಂಬ ತಿನ್ನಬಹುದೇ ಹೊರತು ಅದಕ್ಕಿಂತ ಹೆಚ್ಚಾಗಿ ತಿನ್ನಲು ಹೋದರೆ ನಮ್ಮ ಆರೋಗ್ಯ ಕೆಡುವುದು. ಅದೇ ಈ ಒಂದು ಗಾದೆಯ ಅರ್ಥ. ನಾವು ಊಟ ಮಾಡುವುದೇ ಆಗಲಿ, ಸ್ನೇಹಿತ ಮಾಡುವುದೇ ಆಗಲಿ, ಹಣ ಗಳಿಸುವುದಾಗಲಿ, ಎಲ್ಲದಕ್ಕೂ ಒಂದು ಮಿತಿ ಇರಬೇಕು. ಮಿತಿಯಿಂದ ಇದ್ದರೆ ಮಾತ್ರ ಹಿತವಾಗಿ ಇರುತ್ತೆ, ನಮ್ಮ ಆರೋಗ್ಯವೂ ಚೆನ್ನಾಗಿರುತ್ತೆ, ನಮಗೆ ಸುಖವೂ ಇರುತ್ತೆ. ಅದೇ ಈ ಗಾದೆಯ ಒಂದು ಅರ್ಥ. ತುತ್ತು ಹೆಚ್ಚಾದರೆ. ವಿದ್ಯೆಗೆ ವಿನಯವೇ ಭೂಷಣ.
ಹೌದು, ಎಷ್ಟೇ ವಿದ್ಯಾವಂತನಾದರೂ ಅವನು ವಿನಯವಾಗಿ ಇರಬೇಕು. ಆಗ ಜನ ಅವನನ್ನು ಮೆಚ್ಚುತ್ತಾರೆ. ವಿದ್ಯೆ ಚೆನ್ನಾಗಿದೆ ಎಂದು ಅಹಂಕಾರ ಪಡೆದರೆ ಅವನಿಗೆ ಯಾರೂ ಜನ ಮೆಚ್ಚುವುದಿಲ್ಲ. ಆದ್ದರಿಂದ ಬರೀ ವಿದ್ಯಾವಂತರಾದರೆ ಮಾತ್ರ ಆಗದು, ಅದಕ್ಕೆ ತಕ್ಕಂತೆ ನಡವಳಿಕೆ, ತಿಳುವಳಿಕೆ, ಸದ್ಭಾವನೆ, ಒಳ್ಳೆಯ ಗುಣ ಎಲ್ಲವೂ ಇರಬೇಕು. ಅವು ಎಲ್ಲ ಇದ್ದರೆ ಮಾತ್ರ ವಿದ್ಯೆಗೆ ವಿನಯವೇ ಭೂಷಣ ಎಂದು ಹೇಳಬಹುದು. ವಿನಯವಿಲ್ಲದಿದ್ದರೆ ವಿದ್ಯೆ ಎಷ್ಟೇ ಅವನು ಓದಿದರೂ ಪ್ರಯೋಜನವಿಲ್ಲ. ಆದ್ದರಿಂದ ಈ ಗಾದೆ ಆ ಸಮಯದಲ್ಲಿ ನಮಗೆ ಜ್ಞಾಪಕ ಬರುವುದು, ವಿದ್ಯೆಗೆ ವಿನಯವೇ ಭೂಷಣ. ನೋಡಿದ್ರಿಲ್ಲ ಸ್ನೇಹಿತರೆ ಈ ಗಾದೆಯ ಅರ್ಥ. ಈ ಜನಪ್ರಿಯ ಕನ್ನಡ ಗಾದೆಗಳು ಸಂಚಿಕೆ ಹನ್ನೊಂದು. ಇದರಲ್ಲಿ ಎಲ್ಲ ಗಾದೆಗಳು ಸುಮಾರು ನೀವು ಕೇಳಿರುತ್ತೀರಿ. ಇನ್ನೂ ಸಾವಿರಾರು ಗಾದೆಗಳಿವೆ. ನಾನು ಕೆಲವು ಒಳ್ಳೆಯ ಗಾದೆಗಳನ್ನು ಆಯ್ದುಕೊಂಡು ನಿಮಗೆ ಅದರ ಅರ್ಥದೊಂದಿಗೆ ತಿಳಿಸಲು ಇಷ್ಟಪಡುತ್ತೇನೆ. ಹಾಗೂ ನನ್ನ Sathyapriya K G L six two one ಚಾನಲ್ಗೆ ತಾವು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಈ ಕೆಳಗೆ ಕಾಣುವ ಬಟನ್ ಅನ್ನು ಒತ್ತಿ ಹಾಗೂ ಆಲ್ ನೋಟಿಫಿಕೇಷನ್ ಸಹ ಒತ್ತಿದರೆ ನನ್ನ ಎಲ್ಲ ವಿಡಿಯೋಗಳನ್ನು ತಾವು ನೋಡಬಹುದು. ನಿಮ್ಮ ಪ್ರೋತ್ಸಾಹ ಹೀಗೇ ಇರಲಿ ಹಾಗೂ ನಿಮ್ಮೆಲ್ಲರಿಗೆ ಪ್ರೋತ್ಸಾಹಕ್ಕೆ ಮತ್ತೊಮ್ಮೆ ಧನ್ಯವಾದಗಳು. ನಮಸ್ಕಾರ.